ನಾವು
ಎಮ್ಮೆ ಎಷ್ಟು ಜನ ಹೋಗಿದ್ರಿ ದೇವಸ್ಥಾನಕ್ಕೆ?
ಹದಿನೇಳು.
ಹದಿನೇಳು ಜನ. ಯಾರ್ಯಾರ ಹೆಸರು? ನಿನ್ನ ಹೆಸರು ಏನು?
ಅರ್ಪಿತ.
ಅರ್ಪಿತನ ನಿನ್ನ ಹೆಸರು? ಇನ್ನು ಉಳ್ದವ್ರ ಹೆಸರು?
ವಿಶ್ವಾಸಿ ನಾಗೇಶಪ್ಪ, ಸುಭದ್ರಮ್ಮ, ಆದರ್ಶು, ಮಂಜುಳಾ.
ಹ್ಞೂ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಹೆಣ್ಣು ಮಗಳ ಪರಿಸ್ಥಿತಿ ಗಮನಿಸ್ತಾ ಇದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ, ಕರುಳು ಚುರುಕನ್ನುತ್ತೆ. ಈ ಹೆಣ್ಣು ಮಗಳು ವಿಶೇಷ ಚೇತನ ಹೆಣ್ಣುಮಗಳು. ಇವತ್ತು ನಡೆದಂತ ಅತ್ಯಂತ ಭೀಕರವಾದಂಥ ಅಪಘಾತದಲ್ಲಿ ಅಪ್ಪ, ಅಮ್ಮ, ಇಡೀ ಕುಟುಂಬಕ್ಕೆ ನೆರವಾಗ್ತಿದ್ದಂಥ ಅಣ್ಣ ಎಲ್ಲರನ್ನೂ ಕೂಡ ಕಳ್ಕೊಂಡು ಬಿಟ್ಟಿದ್ದಾಳೆ. ಒಂದು ರೀತಿಯಲ್ಲಿ ಅನಾಥ ಪರಿಸ್ಥಿತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಆಕೆಯ ಸಂಬಂಧಿಕರು ಮಾತಾಡುವ ಸಂದರ್ಭದಲ್ಲಿ ಆಕೆಯದ್ದೇ ನಮ್ಮೆಲ್ರಿಗೂ ಕೂಡ ಚಿಂತೆ ಆಗಿದೆ. ಆಕೆಯ ಭವಿಷ್ಯದ ಬಗ್ಗೆ ನಾವೆಲ್ಲರೂ ಕೂಡ ಯೋಚನೆ ಮಾಡ್ತಿದ್ದೀವಿ. ಪ್ರತಿದಿನ ಅಪ್ಪ ಅಮ್ಮನೇ ಊಟ ಮಾಡಿಸ್ತಾ ಇದ್ರು, ಆಕೆಯ ಆಗು ಹೋಗು ಎಲ್ಲವನ್ನೂ ಕೂಡ ನೋಡ್ಕೊಳ್ತಾ ಇದ್ರು. ಮುಂದೆ ಹೇಗೋ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಮಾತಾಡ್ತಾ ಇದ್ರು. ಈ ರೀತಿಯಾಗಿ ಇವತ್ತಿನ ಅಪಘಾತದಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂಥ ಕರುಣಾಜನಕ ಕತೆ. ಮತ್ತೋರ್ವ ಹುಡುಗಿ, ಅಂಧ ಹುಡುಗಿ, ಆಕೆ ರಾಷ್ಟ್ರೀಯ ಅಂಧ ಫುಟ್ಬಾಲ್ ತಂಡದ ನಾಯಕಿ. ಆಕೆ I A S ಆಗುವಂತ ಕನಸನ್ನ ಕಂಡಿದ್ಲು, ಅದಕ್ಕೆ ಬೇಕಾದಂತ ತಯಾರಿಯನ್ನ ಮಾಡ್ಕೊಳ್ತಾ ಇದ್ಲು, ಆಕೆ ಪ್ರಾಣ ಬಿಟ್ಟಿದ್ದಾಳೆ. ಇನ್ನೊಂದು ಕಡೆಯಿಂದ ಇಬ್ರು ಚಿಕ್ಕ ಮಕ್ಕಳು ಕೂಡ ಇವತ್ತಿನ ಅಪಘಾತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಆ ಫೋಟೋ ವಿಡಿಯೋಸ್ ಅನ್ನ ತೋರಿಸೋದಿಕ್ಕಾಗೋದಿಲ್ಲ. ಆ ಮಕ್ಕಳ ಫೋಟೋಸ್ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರಿಕ್ಷಣ ಹೊಟ್ಟೆ ಉರಿಯುತ್ತೆ. ಬಂಧುಗಳೇ, ಯಾಕೆ ಈ ಕರುಣಾಜನಕ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಂದ್ರೆ, ಇನ್ನಾದ್ರೂ ನಾವು ಎಚ್ಚರಿಕೆಯಿಂದ ಇರಲೇಬೇಕು. ಇವತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಸ್ತೆ ಸುರಕ್ಷತೆ ವಿಭಾಗದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾಗಿರುವಂತಹ ಅಲೋಕ್ ಕುಮಾರ್ ಈ ಘಟನೆಗೆ ಕಾರಣ ಏನೇನು ಅಂತ ಪಟ್ಟಿ ಮಾಡ್ತಾ ಹೋಗಿದ್ದಾರೆ. ಅದಕ್ಕೆ ಅವರು ಮೊದಲು ಕೊಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಈ ಲಾರಿಗಳನ್ನ ಕಂಡ ಕಂಡಲ್ಲಿ ಪಾರ್ಕಿಂಗ್ ಮಾಡೋದಿದೆಯಲ್ಲ, ಇದು ಮಹಾ ತಪ್ಪು ಅಂತ. ಮತ್ತೊಂದು ಅವ್ರು ಹೇಳ್ತಾ ಇರೋದು, ರಾತ್ರಿ ಸಂದರ್ಭದಲ್ಲಿ ಅಥವಾ ಮುಂಜಾನೆ ಯಾವುದೇ ಕಾರಣಕ್ಕೂ ವಾಹನಗಳನ್ನ ಚಲಾಯಿಸಬೇಡಿ, ನಿದ್ರೆ ಮಂಪರು ಇರುತ್ತೆ, ಆ ಸಂದರ್ಭದಲ್ಲಿ ಕಂಟ್ರೋಲ್ ಸಿಗೋದಿಲ್ಲ ಅಂತ. ಈ ರೀತಿಯಾಗಿ ಅವರೆಲ್ಲರಿಗೂ ಕೂಡ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಬಂಧುಗಳೇ, ಈ ಕರುಣಾಜನಕ ಕಥೆಗಳನ್ನ ಕೇಳಿದ ನಂತರ ಆದ್ರೂ ಕೂಡ ನೀವು ಒಂದಷ್ಟು ಮಂದಿ ಎಚ್ಚೆತ್ಕೊಳ್ಳಿ ಎನ್ನುವ ಕಾರಣಕ್ಕಾಗಿ ಈ ಸಂಗತಿಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊದಲು ಘಟನೆ ಏನಾಯ್ತು ಅದೆಲ್ಲವನ್ನು ಕೂಡ ಗಮನಿಸಿ, ಅದಾದ ನಂತರ ಒಂದಷ್ಟು ವಿಚಾರವನ್ನ ಇಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳ, ಘಟನೆ ಇಷ್ಟೇ. ಅವರೆಲ್ಲರೂ ಕೂಡ ದೇವರ ದರ್ಶನಕ್ಕೆ ಅಂತ ಹೋದಂತವರು. ಆದ್ರೆ ಇದೀಗ ದೇವರ ದರ್ಶನ ಮುಗಿಸ್ಕೊಂಡು ಬಂದಂತವರು ಮಸಣ ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಆದರ್ಶ ಅಂತ ಹುಡುಗ, ಹೆಚ್ಚು ಕಡಿಮೆ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ವಯಸ್ಸು. ಆತನ ಅಪ್ಪ ನಾಗೇಶ್ ಅಂತ ಹೇಳಿ ಕೃಷಿಕರು, ತಾಯಿ ವಿಶಾಲಾಕ್ಷಿ ಅಂತ ಹೇಳಿ ಆಶಾ ಕಾರ್ಯಕರ್ತೆ. ಇಡೀ ಕುಟುಂಬ ಬಹಳ ಕಷ್ಟಪಡ್ತಾ ಇತ್ತು. ಕೂಲಿ ನಾಲಿ ಮಾಡಿ ಬದುಕನ್ನ ಸಾಗಿಸ್ತಾ ಇದ್ದಂಥವ್ರು. ಈ ಆದರ್ಶ ಬಹಳ ಕಷ್ಟಪಟ್ಟು ಈ ಹಿಂದೆ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಂತೆ. ಅದಾದ ಬಳಿಕ ಒಂದೊಂದು ರೂಪಾಯಿ ಕೂಡಿ ಹಾಕಿ ಕೆಲವೇ ದಿನಗಳ ಹಿಂದಷ್ಟೊಂದು ಟಿ ಟಿ ವಾಹನವನ್ನ ಖರೀದಿ ಮಾಡಿದ್ದ. ಅದು ಕೂಡ ಸೆಕೆಂಡ್ ಹ್ಯಾಂಡ್ ಗಾಡಿ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡ್ತಿದ್ದಾರೆ, ಎಲ್ಲವೂ ಕೂಡ ಬಹಳ ಕ್ಲಿಯರ್ ಆಗಿದೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ.
ಆತ ಹೊಸ ಟಿ ಟಿ ವಾಹನ ಖರೀದಿ ಮಾಡಿದಂಥ ಖುಷಿಯಲ್ಲಿ ಏನ್ ಮಾಡ್ತಾ ಇದ್ದ, ಅಕ್ಕಪಕ್ಕದ ಮನೆಯವರು, ಸಂಬಂಧಿಕರು ಎಲ್ಲರನ್ನೂ ಕೂಡ ಆಗಾಗ ದೇವರ ದರ್ಶನಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಂತೆ. ಅದಾದ ಬಳಿಕ ಸ್ವಲ್ಪ ದೂರ ಹೋಗಿ ಬರೋಣ ದೇವರ ದರ್ಶನಕ್ಕೆ, ಜೊತೆಗೆ ಅವರ ಮನೆ ದೇವರು ಸವದತ್ತಿ ಎಲ್ಲಮ್ಮ ಅಂತೆ, ಹೀಗಾಗಿ ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳಿ ಇಡೀ ಕುಟುಂಬ, ಅಪ್ಪ, ಅಮ್ಮ, ತಂಗಿ ಎಲ್ಲರನ್ನೂ ಕೂಡ ಕರ್ಕೊಂಡಿದ್ದಾನೆ. ಜೊತೆಗೆ ಇನ್ನೊಂದಷ್ಟು ಸಂಬಂಧಿಕರು, ಆತನ ಅಮ್ಮನ ಕಡೆಯ ಸಂಬಂಧಿಕರು, ಅವರೆಲ್ಲರೂ ಕೂಡ ಟಿ ಟಿ ವಾಹನದಲ್ಲಿ ಹೊರಟಿದ್ದಾರೆ. ಹೆಚ್ಚು ಕಡಿಮೆ ಹದಿನೇಳು ಮಂದಿ ಮಹಾರಾಷ್ಟ್ರಕ್ಕೆ ಹೋಗಿದ್ದಾರೆ, ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅದಾದ ಬಳಿಕ ಚಿಂಚೋಳಿಗೆ ಹೋಗಿದ್ದಾರೆ, ಬೆಳಗಾವಿ ಸವದತ್ತಿ ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸೋಮವಾರ ರಾತ್ರಿ ಹೊರಟಂತವ್ರು ಸೋಮವಾರ ರಾತ್ರಿ ಹೊರಟು ಇವತ್ತು ಬೆಳಗ್ಗೆ ಮುಂಚೆ ನಾಲ್ಕು ಗಂಟೆ ಸುಮಾರಿಗೆ ಈ ಹಾವೇರಿ ಭಾಗಕ್ಕೆ ಬಂದಿದ್ದಾರೆ. ಹಾವೇರಿಯ ಬ್ಯಾಡಗಿ ಭಾಗಕ್ಕೆ ಬಂದಂತಹ ಸಂದರ್ಭದಲ್ಲಿ ಗುಂಡೇನಹಳ್ಳಿ ಅಂತ ಒಂದು ರಸ್ತೆ ಸಿಗುತ್ತಲ್ಲಿ, ಅದು ಪುಣೆ ಹಾಗೆ ಬೆಂಗಳೂರು ಹೈವೇ ಬರುತ್ತದು. ಅಲ್ಲಿ ಬಂದಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಲಾರಿಗೆ ಬಹಳ ವೇಗವಾಗಿ ಹೋಗಿ ಟಿ ಟಿ ವಾಹನ ಡಿಕ್ಕಿ ಹೊಡೆದಿದೆ. ಏನಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ದೃಶ್ಯವನ್ನ ನೋಡಿದಂಥವ್ರು ಅಥವಾ ಅಪಘಾತವನ್ನ ಗಮನಿಸಿದಂಥವ್ರು ಹೇಳ್ತಾ ಇರೋದು, ಆತ ನಿದ್ದೆ ಮಂಪನಲ್ಲಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ಆ ನಿದ್ದೆ ಮಂಪನಲ್ಲಿ ಆಕ್ಸಿಲೇಟರ್ ಬಹಳ ಫೋರ್ಸ್ ಆಗಿ ಆತ ಒತ್ತಿದ್ದಾನೆ. ಜೊತೆಗೆ ಸ್ಟೇರಿಂಗ್ ಕೂಡ ಒಂದು ಸೈಡ್ ಎಳೆದು ಬಿಟ್ಟಿದೆ. ಪಕ್ಕದಲ್ಲೇ ಲಾರಿ ನಿಂತಿತ್ತು, ಆ ಲಾರಿಗೆ ತುಂಬಾ ವೇಗವಾಗಿ ಹೋಗಿ ಹೊಡೆದು ಬಿಟ್ಟಿದ್ದಾನೆ. ಯಾಕೆ ವೇಗ ವೇಗ ಅಂತಿದೀವಿ ಅಂದ್ರೆ, ಹೆಚ್ಚು ಕಡಿಮೆ ಮುಕ್ಕಾಲು ಭಾಗ ಟಿ ಟಿ ವಾಹನ ಲಾರಿ ಒಳಗಡೆ ಹೊಕ್ಕು ಹೋಗಿಬಿಟ್ಟಿದೆ. ಒಳಗಡೆ ಇದ್ದಂಥವರ ದೇಹ ಛಿದ್ರ ಛಿದ್ರ ಆಗಿಬಿಟ್ಟಿದೆ. ಹದಿನೇಳು ಮಂದಿಯಲ್ಲಿ ಹದಿಮೂರು ಮಂದಿ ಸ್ಪಾಟ್ನಲ್ಲೇ ಪ್ರಾಣವನ್ನ ಕಳ್ಕೊಂಡ್ರೆ, ಇನ್ನು ನಾಲ್ಕು ಮಂದಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಅದರಲ್ಲಿ ಇಬ್ಬರ ಸ್ಥಿತಿಯಂತೂ ಗಂಭೀರ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಈ ಪರಿಯಾದಂಥ ಅಪಘಾತ ಇತ್ತೀಚೆಗೆ ನೋಡೇ ಇರಲಿಲ್ಲ. ಆ ಲಾರಿಯಲ್ಲಿ ನಿಂತಿಲ್ಲ ಅಂತ ಆಗಿದ್ರೆ ಈತ ಡಿಕ್ಕಿ ಹೊಡಿತಿದ್ನೋ ಇಲ್ವೋ ಗೊತ್ತಿಲ್ಲ, ಏನು ಬೇಕಾದ್ರೂ ಆಗುವಂತ ಚಾನ್ಸಸ್ ಇತ್ತು. ಆದ್ರೆ ಲಾರಿ ಇದ್ದಂಥ ಕಾರಣಕ್ಕಾಗಿ ತುಂಬಾ ವೇಗವಾಗಿ ಬಂದು ಅದಕ್ಕೆ ಡಿಕ್ಕಿ ಹೊಡೆದು ಬಿಟ್ಟಿದ್ದಾನೆ. ಅದಾದ ಬಳಿಕ ಆ ಸಂಬಂಧಿಕರ ಆಕ್ರಂದನ ಅದನ್ನು ನೋಡೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಅಂತ ದುರಂತಮಯವಾದಂಥ ಅಪಘಾತ ಇದು. ಒಬ್ಬೊಬ್ಬರ ದೇಹವೂ ಕೂಡ ಛಿದ್ರ ಛಿದ್ರ ಆಗಿ ಹೋಗ್ಬಿಟ್ಟಿದೆ. ಪೋಸ್ಟ್ ಮಾರ್ಟಮ್ ಮಾಡುವಂಥವ್ರೆ ಕಣ್ಣೀರು ಹಾಕ್ತಾ ಇದ್ರು. ಮಕ್ಕಳನ್ನು ನೋಡಿದ್ರೆ ನಮ್ಮ ಎಲ್ರಿಗೂ ಕೂಡ ಹೊಟ್ಟೆ ಉರಿತಿದೆ. ನಾವು ಎಷ್ಟೋ ಪೋಸ್ಟ್ ಮಾರ್ಟಮ್ ಮಾಡಿದ್ದೇವೆ, ಆದ್ರೆ ಈ ಅಪಘಾತ ಪೋಸ್ಟ್ ಮಾರ್ಟಮ್ ಮಾಡೋ ಸಂದರ್ಭದಲ್ಲಿ ಹೊಟ್ಟೆ ಉರಿತಿದೆ ಅಂತ ಎಷ್ಟೋ ಫ್ಯಾಮಿಲಿ ಫ್ಯಾಮಿಲಿನೇ ಇವತ್ತು ಹದಿಮೂರು ಜನರಲ್ಲಿ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಈ ಆದರ್ಶ ಟಿ ಟಿ ಮಾಲೀಕ ಇದ್ನಲ್ಲ, ಆತ ಅಪ್ಪ ಅಮ್ಮ ಆತನೂ ಕೂಡ ಪ್ರಾಣವನ್ನ ಕಳ್ಕೊಂಡ. ಆತನೇ ಡ್ರೈವಿಂಗ್ ಮಾಡ್ತಾ ಇದ್ದಿದ್ದು. ಆದ್ರೆ ಆತನ ವಿಶೇಷ ಚೇತನ ತಂಗಿಯೊಬ್ಳು ಮಾತ್ರ ಬದುಕುಳಿದಿದ್ದಾಳೆ. ಇದು ಆಗಿರುವಂತಹ ಘಟನೆ. ಇದೀಗ ಘಟನೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಿರೋದು ಯಾರದ್ದು ಸರಿ, ಯಾರದ್ದು ತಪ್ಪು, ಏನ್ ಕತೆ ಅಂತ. ಇದೇ ಸಂದರ್ಭದಲ್ಲಿ ಶಂಕರ್‌ನಾಗ್ ಅವರ ಅಪಘಾತವನ್ನು ತುಂಬಾ ಜನ ನೆನಪು ಮಾಡ್ಕೊಳ್ತಿದ್ದಾರೆ. ಶಂಕರ್‌ನಾಗ್ ಕೂಡ ತಮ್ಮ ಫ್ಯಾಮಿಲಿ ಜೊತೆಗೆ ರಾತ್ರಿ ಪ್ರಯಾಣವನ್ನ ಮಾಡ್ತಾ ಇದ್ರು. ದಾವಣಗೆರೆಯ ಅನಗೋಡು ಎನ್ನುವಂಥ ಭಾಗದಲ್ಲಿ ಲಾರಿಯೊಂದು ಕೆಟ್ಟ ನಿಂತಿರುತ್ತೆ, ಟ್ರಕ್ ಒಂದು ಕೆಟ್ಟ ನಿಂತಿರುತ್ತೆ. ಆ ಟ್ರಕ್ಗೆ ತಪ್ಸೋದಿಕ್ಕೆ ಹೋಗಿ ಮತ್ತೊಂದು ವಾಹನಕ್ಕೆ ಡಿಕ್ಕಿ ಹೊಡೆದು ಅವತ್ತು ಶಂಕರ್‌ನಾಗ್ ಪ್ರಾಣವನ್ನ ಕಳ್ಕೊಂಡಿದ್ರು. ಅವತ್ತು ಅವರ ಪತ್ನಿ ಹಾಗೆ ಮಗಳು ಅದೃಷ್ಟವಶಾತ್ ಬದುಕುಳಿತಾರೆ. ಶಂಕರ್‌ನಾಗ್ ಮಾತ್ರ ಅವತ್ತು ಸಾವನ್ನಪ್ಪಿ ಬಿಡ್ತಾರೆ. ಅವತ್ತು ಕೂಡ ಶಂಕರ್‌ನಾಗ್ ಸಾವಿಗೆ ಕಾರಣವಾಗಿದ್ದು ಟ್ರಕ್, ರಸ್ತೆ ಬದಿ ಕೆಟ್ಟು ನಿಂತಿದ್ದಂಥ ಟ್ರಕ್. ಅದನ್ನ ಕ್ಲಿಯರ್ ಮಾಡಿದ್ರೆ ಅವತ್ತು ಯಾವುದೇ ಕಾರಣಕ್ಕೂ ಅಪಘಾತ ಆಗ್ತಿರಲಿಲ್ಲ. ಇವತ್ತು ಕೂಡ ಶಂಕರ್‌ನಾಗ್ ನಮ್ಮ ನಡುವೆ ಇರ್ತಾ ಇದ್ರು ಅಂತ ಅನ್ಸುತ್ತೆ. ಈಗ ಅದೇ ವಿಚಾರ ಮತ್ತೊಮ್ಮೆ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಕಾರಣ, ಇಲ್ಲೂ ಕೂಡ ಆ ಲಾರಿ ಬದಿಗೆ ನಿಂತಿದ್ದ ಕಾರಣಕ್ಕಾಗಿ ಅದಕ್ಕೆ ಹೋಗಿ ಡಿಕ್ಕಿ ಹೊಡೆದು ಬಿಟ್ಟಿದ್ದಾರೆ ಟಿ ಟಿ ವಾಹನ. ಹೀಗಾಗಿ ಲಾರಿ ಈ ರೀತಿಯಾಗಿ ಕಂಡ ಕಂಡಲ್ಲಿ ಪಾರ್ಕ್ ಮಾಡೋದ್ರ ಕುರಿತಾಗ ಒಂದಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ದಯವಿಟ್ಟು ಯಾರಾದರೂ ಲಾರಿ ಚಾಲಕರು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ದಯವಿಟ್ಟು ಕಂಡ ಕಂಡ ಕಡೆಗಳಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಹೋಗಬೇಡಿ. ಈ ಲಾರಿಗಳಿಗೆ ಪಾರ್ಕ್ ಮಾಡೋದಕ್ಕಂತ ಮಧ್ಯೆ ಮಧ್ಯೆ ಒಂದಷ್ಟು ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಅಲ್ಲಿ ಪಾರ್ಕ್ ಮಾಡಿದ್ರೆ ಯಾವುದೋ ಸಮಸ್ಯೆ ಆಗೋದಿಲ್ಲ. ಆದ್ರೆ ಕಂಡ ಕಂಡ ಕಡೆಯಲ್ಲಿ ಪಾರ್ಕಿಂಗ್ ಮಾಡಿರ್ತಾರೆ. ಒಂದಷ್ಟು ಜನ ಪಾರ್ಕಿಂಗ್ ಲೈಟನ್ನು ಆನ್ ಮಾಡೋದಿಲ್ಲ. ತುಂಬಾ ಸಂದರ್ಭ ಲಾರಿ ಕೆಟ್ಟು ನಿಂತಾಗ ಅದನ್ನು ತೆರವುಗೊಳಿಸುವಂತ ಕೆಲಸವನ್ನು ಕೂಡ ಮಾಡೋದಿಲ್ಲ. ಯಾಕಂದ್ರೆ ತುಂಬಾ ಲಾಂಗ್ ಜರ್ನಿ ಅಲ್ಲ ಅವ್ರದ್ದು. ತುಂಬಾ ಸಂದರ್ಭ ಲಾರಿಗಳು ಕೆಟ್ಟು ನಿಲ್ತವೆ ರಸ್ತೆ ಬದಿ, ಅಲ್ಲೆಲ್ಲ ನಿಲ್ಸಿ ಹೊರಟೋಗ್ಬಿಟ್ಟಿರ್ತಾರೆ. ಇದರಿಂದ ಅಪಘಾತಗಳ ಸಂಖ್ಯೆ ದಿನೇ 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 ಜಾಸ್ತಿನೇ ಆಗ್ತಾ ಇದೆ. ಕಂಟ್ರೋಲ್ ತಪ್ಪುದು, ಲಾರಿಗೆ ಹೋಗಿ ಡಿಕ್ಕಿ ಹೊಡೆಯೋದು, ಲಾರಿಗೆ ಹೋಗಿ ಡಿಕ್ಕಿ ಹೊಡೆಯೋದು, ಬರೀ ಇಂಥದ್ದನ್ನೇ ನಾವು ಕೇಳ್ತಾ ಇದ್ದೀವಿ. ಒಂದು ಹೌದು, ರಾತ್ರಿ ಸಂದರ್ಭದಲ್ಲಿ ಪ್ರಯಾಣ ಮಾಡಬಾರ್ದು, ಅದರಲ್ಲೂ ಕೂಡ ಮುಂಜಾನೆ ಸಂದರ್ಭದಲ್ಲಿ ನಿದ್ದೆ ಮಂಪರು, ನಿದ್ರೆ ಎಳಿತಿರುತ್ತೆ ವಿಪರೀತವಾಗಿ, ಅದೆಲ್ಲವೂ ತಪ್ಪು. ಲಾರಿ ರಾತ್ರಿ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಪ್ರಯಾಣವನ್ನ ಮಾಡಲೇಬಾರ್ದು. ಮತ್ತೊಂದು ಪ್ರಮುಖವಾದಂಥ ತಪ್ಪು ಅಂದ್ರೆ ಈ ಲಾರಿ ಚಾಲಕರು ಕಂಡ ಕಂಡ ಕಡೆಗಳಲ್ಲಿ ಪಾರ್ಕಿಂಗ್ ಮಾಡೋದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಇಲ್ಲ ಅಂತಾದ್ರೆ ಇಂತಹ ಅಪಘಾತಗಳ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಕಂಡ ಕಂಡ ಕಡೆಗಳಲ್ಲಿ ಈ ರೀತಿಯಾಗಿ ಲಾರಿಗಳನ್ನು ನಿಲ್ಲಿಸಿಬಿಟ್ರೆ ಇನ್ನು ಏನೇನು ಎಡವಟ್ಟು ಏನೇನು ಆಗಿಬಿಡುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಇವತ್ತಿನ ಅಪಘಾತ ಇದೆಯಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. ಎಂಥವರಿಗೂ ಕೂಡ ಅರಿಕ್ಷಣ ಹೊಟ್ಟೆ ಉರಿಯುತ್ತೆ. ಒಂದಷ್ಟು ಜಾಗೃತಿ ಮೂಡ್ಲಿ ಅನ್ನುವ ಕಾರಣಕ್ಕಾಗಿ ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟೆ. ಒಂದ್ರಲ್ಲಿ ನಿಮ್ಗೆ ಏನಿಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಪ್ರಾಣವನ್ನು ಕಳ್ಕೊಂಡ್ರಲ್ಲ ಅವ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ಅದನ್ನು ಕೂಡ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.